Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದು, ಎದ್ದು ಸ್ವಲ್ಪ ಬಿಸಿನೀರೆಲ್ಲ ಕುಡಿತಾ ಇದ್ವಿ ನಾನು ಹಸ್ಬೆಂಡು. ಸ್ವಲ್ಪ ಮೊಬೈಲ್ ನೋಡ್ತಾ ಇದ್ದಾರೆ. ನಾನು ಬಿಸಿನೀರು ಕುಡಿಯೋಣ ಅಂತ ಹೇಳಿ ಬಿಸಿನೀರ ತೊಗೊಬಂದೆ. ಸೊ ಹಾಗೆ ಇವತ್ತಿನ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಡೈಲಿ ವ್ಲಾಗು ಆದಷ್ಟು ಕಮ್ಮಿ ಮಾಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ, ಇವತ್ತು ಮಾಡೋಣ ಅಂತ. ಹಾಗೆ ನೋಡೋಣ ಇವತ್ತು ಹೇಗಿರುತ್ತೆ ದಿನ ಅಂತ. ಏನೋ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು, ಮಾಡಿದೆ. ಈಗ ಈ ಮನ್ವಿತಿನೇ ಎದ್ದಿಲ್ಲ, ಮಲಗಿದ್ದಾನೆ. ಅವನು ಎದ್ಮೇಲೆ ನನ್ನ ಕೆಲಸ ಸ್ಟಾರ್ಟು. <laughs> ಹೇಳೋಕ್ಕೂ ಮುಂಚೆ ಏನಿರಲ್ಲ. ಎದ್ಮೇಲೆ ಅವ್ನು ಹಿಡಿಯೋದೇ ಒಂದು ದೊಡ್ಡ ಕೆಲಸ, ಆನಂತರ ಬೇರೆ ಎಲ್ಲ ಕೆಲಸ. ಗುಡ್ ಮಾರ್ನಿಂಗ್ ಚಿನ್ನಿ, ಗುಡ್ ಮಾರ್ನಿಂಗ್ ಹೇಳು.
Good morning.
ಕೇಳಲಿಲ್ಲ ಯಾರಿಗೂ. ನಾನು ಹೇಳಿ ಗುಡ್ ಮಾರ್ನಿಂಗ್ ಅಂತ ಕೇಳಲಿಲ್ಲ. Good morning. ಬೆಳಗ್ಗೆ ಮಾತಾಡೋಂಗೆ ಆಗಲ್ಲ ಆ್ಯಕ್ಚುಲಿ, ನಾನು ಅದಕ್ಕೆ ಆ ಥರ ಮಾತಾಡ್ತಿದ್ದೀನಿ. ಓಕೆ, ಬೆಳಗ್ಗೆ ತಿಂಡಿ ಏನು ಮಾಡಬೇಕಂತ ಗೊತ್ತಿಲ್ಲ ಇನ್ನು. ತಿಂಡಿ ತಿನ್ನಬೇಕು, ಸ್ವಲ್ಪ ಲೇಟಾಗೆ ಮಾಡ್ಕೊಳ್ತೀನಿ. ಸ್ನಾನ ಮಾಡಿ ಫಸ್ಟ್ ಪೂಜೆ ಮಾಡ್ತೀವಿ. ನಾಳೆ ಅಮಾವಾಸ್ಯೆ, ಇವತ್ತು ಬೆಳಗ್ಗೆನೇ ಬಂದಿದೆ ಆ್ಯಕ್ಚುಲಿ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಇವತ್ತು ಬೆಳಗ್ಗೆ 10 ಗಂಟೆಗೆ ಬರುತ್ತೆ, ನಾಳೆ ಮುಗಿದೋಗುತ್ತೆ, ನಾಳೆ ಸಂಜೆ ಮುಗಿಯುತ್ತೆ. ಆ್ಯಕ್ಚುಲಿ ನಾನು ಬಿಸಿನೀರು ಕುಡಿತಿರಲಿಲ್ಲ, ಇತ್ತೀಚೆಗೆ ಕುಡಿತಾ ಇದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಕಫ ಎಲ್ಲ ಇದೆ, ಈ ಚಳಿ ಸ್ಟಾರ್ಟ್ ಅಲ್ವಾ, ಸಿಕ್ಕಾಪಟ್ಟೆ ಚಳಿ ಬೀಳ್ತಾ ಇದೆ. ಈಚೆ ಹೋದ್ರಂತೂ ಸಿಕ್ಕಾಪಟ್ಟೆ ಗಾಳಿ ಬೇರೆ ಸಿಕ್ಕಾಪಟ್ಟೆ ಇದೆ. ಮನೆ ಒಳಗಿದ್ರೆ ಅಷ್ಟು ಗೊತ್ತಾಗಲ್ಲ. ಬೆಳಗ್ಗೆ ಆ ಚಳಿಗೆ ಏಳೋ ಹಾಗೆ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಏಳಲೇಬೇಕು, ಮಾಡಲೇಬೇಕು ಕೆಲಸ. ಅದಕ್ಕೆ ನಾನು ಬಿಸಿನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಲ್ಲ, ತುಂಬ ತಿಂಗಳುಗಳಾಯಿತು ಬಿಸಿನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆನೇ. ಅದು ಒಂದು ಸರಿ ಹಸ್ಬೆಂಡಿಗೆ ಕಾಸಿದಾಗ ಮಾತ್ರ ಕುಡಿತೀನಿ, ಇಲ್ಲಾಂದರೆ ನಾನಾಗೆ ಕಾಸ್ಕೊಂಡು ಕುಡಿಯಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಅಂದರೆ ಅಡುಗೆ ಮಾಡೋದ್ರಲ್ಲೇ ಸ್ವಲ್ಪ ಟೈಮ್ ಹೋಗ್ಬಿಡುತ್ತೆ. ಅದರಲ್ಲಿ ಬಿಸಿನೀರು ಕಾಸ್ಕೊಂಡು ಕುಡಿದು ಕೆಲಸ ಮಾಡೋಷ್ಟ್ರೊಳಗೆ ಒಂದು ಹಾಫ್ ಆನ್ ಅವರ್ ಅಂತೂ ಬೇಕು. ಆರಾಮಾಗಿ ಕುತ್ಕೊಂಡು ಬಿಸಿನೀರು ಕುಡ್ಕೊಂಡು ಆಮೇಲೆ ಕೆಲಸ ಮಾಡೋಕ್ಕೆ ಸಾಕಾಗೋಗುತ್ತೆ, ಅಂದರೆ ಟೈಮ್ ಸಾಕಾಗಲ್ಲ. ಸೊ ಹಾಗೆ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ ನೈಟ್ ಕುತ್ಕೊಂಡು, ಸ್ವಲ್ಪ ಬೆನ್ನು ಹಿಡ್ಕೊಂಡ್ಬಿಟ್ಟಿದೆ. ಅಂದರೆ ಅವ್ರಿಗೇನು ಅರ್ಜೆಂಟು ಆ್ಯಕ್ಚುಲಿ ನಾಳೆ ಬೇಕು ಅವರಿಗೆ, ಅದಕ್ಕೋಸ್ಕರ ನಿನ್ನೆ ಹೊಲ್ದೆ. ಇನ್ನೂ ಸ್ವಲ್ಪ ಬಟ್ಟೆಗಳಿದೆ, ಅದನ್ನ ಇವತ್ತು ಹೊಲಿಬೇಕು. ಸೊ ನಾಳೆ ಕೊಡಬೇಕು ಅವ್ರಿಗೆ, ಎನಿ ಕಾಸ್ಟ್ ಕೊಡಬೇಕು. ಆಮೇಲೆ ಬ್ಲೌಸ್ ತುಂಬ ಚೆನ್ನಾಗಿ ಬಂತು, ಕಾಟನ್ ಬ್ಲೌಸು ಸಖತ್ತಾಗಿ ಬಂದಿದೆ. ಅದನ್ನ ತೋರಿಸ್ತೀನಿ, ಕ್ಲಿಪ್ ಹಾಕ್ತೀನಿ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂತು, ನಂಗೆ ಇಷ್ಟ ಆಯಿತು. ಆ್ಯಂಡ್ ನೋಡೋಣ, ಇವು ಅಂದರೆ ಇವಾಗ ಜಾಸ್ತಿ ಅಷ್ಟೊಂದು ಬರ್ತಾ ಇಲ್ಲ. Okay okay okay.
ತುಂಬ ಜನ ಕೇಳ್ತಾಯಿದ್ರಿ. ನಾನಿವಾಗ ವಾಕಿಂಗೆಲ್ಲ ಮಾಡ್ತಾಯಿದ್ದೀನಿ ಸಂಜೆ ಟೈಮು. ಸೊ ನಿನ್ನೆ ಅಂತೂ ಹೋಗಿಲ್ಲ, ಅಂದರೆ ಹೇಳಿದ್ನಲ್ಲ ಬ್ಲೌಸ್ ಸ್ಟಿಚಿಂಗ್ ಇತ್ತು, ಅದಕ್ಕೆ ಹೋಗಿಲ್ಲ ಅಂತ. ತುಂಬ ಜನ ಕೇಳ್ತಾಯಿದ್ರು, ಯಾಕೆ ಇಷ್ಟೊಂದು ದಪ್ಪಾಗಿದ್ರೆ, ಏನು ಮಾಡಿದ್ರಿ ಅಂತ ಕೇಳ್ತಾಯಿದ್ರಿ. ಸೊ ಅದಕ್ಕೆ ಲಾಸ್ಟ್ ಟೈಮ್ ನಾನು <laughs> ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ, ದಪ್ಪ ಅಂತ ಅಂದರೆ ಫಸ್ಟ್ ವೀಕ್ ಇದ್ದೆ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದೆ. ಅಷ್ಟೊಂದು ದಪ್ಪ ಏನಾಗಿಲ್ಲ ನಾನು. ಸೊ ಸ್ವಲ್ಪ ವೆಯ್ಟ್ ಗೇನ್ ಜಾಸ್ತಿ ಆಗಿದೆ ಬಿಟ್ಟರೆ ದಪ್ಪ ಅಂದರೆ ದಪ್ಪ ಕಾಣ್ತಾ ಇಲ್ಲ. ಸೊ ಮುಖ ಸ್ವಲ್ಪ ಟುಮ್ ಟುಮ್ಕಾಗಿದೆ ಅಷ್ಟೇ. ಏನು ಮಾಡಿದ್ರಿ ಅಂತ ಕೇಳ್ತಾ ಇದ್ರಿ. ದಯವಿಟ್ಟು ಏನು ಅಂದರೆ ಏನೂ ಮಾಡಿಲ್ಲ ನಾನು. ಸೊ ಅದು ಹೆಣ್ಮಕ್ಳ ಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಅದರಿಂದ ಪ್ರಾಬ್ಲಮ್ಸ್ ಆಗಿಬಿಟ್ಟು ಸ್ವಲ್ಪ ದಪ್ಪ ಆಗಿರೋದು ಅಷ್ಟೇ. ಆಮೇಲೆ ಮೇಯ್ನ್ ರೀಸನ್ ಅಂತ ಅಂದರೆ ಪಾಪುಗೆ ಹಾಲು ಯಾವಾಗ ಬಿಡಿಸಿದ್ನಲ್ಲ ಬ್ರೆಸ್ಟ್ ಫೀಡಿಂಗು, ಅವಾಗಿಂದ ಸ್ವಲ್ಪ ದಪ್ಪ ಆದೆ. ಅದು ಬಿಟ್ಟರೆ ಏನಿಲ್ಲ. ಹೆಲ್ತ್ ಕೂಡ ಓಕೆ ಓಕೆ ಪರವಾಗಿಲ್ಲ. ಅದಕ್ಕೆ ವಾಕಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಜಾಸ್ತಿ ದಪ್ಪ ಆಗಿಬಿಟ್ರೆ ಆಮೇಲೆ ಸ್ವಲ್ಪ ಜಾಸ್ತಿನೇ ತಲೆ ಕೆಡಿಸ್ಕೊಂಡು ವಾಕಿಂಗು, ಜಿಮ್ಮು ಅಂತ ಅಲ್ಲ, ಯೋಗ ಎಲ್ಲ ಮಾಡಬೇಕಾಗುತ್ತೆ. ಯೋಗ ಮಾಡೋಕ್ಕಂತೂ ನಂಗೆ ಟೈಮೇ ಸಾಕಾಗ್ತಾ ಇಲ್ಲ. ಒಂದು 2 ಡೇಸ್ 3 ಡೇಸ್ ಮಾಡಿದೆ. ಸೊ ಅದಕ್ಕೆ ಹಸ್ಬೆಂಡ್ ಹೋಗ್ತಾರೆ. ಹಸ್ಬೆಂಡು ಒಂದು 6 ಗಂಟೆಗೆ ಹೋದರೆ 7:30ಗೆ ಬರ್ತಾರೆ. ಸೊ ಒಂದು ಕಡೆ ಹೋಗ್ಬಿಟ್ಟು ಅಲ್ಲಿ ಪಾರ್ಕ್ ಇದೆ, ಸೊ ಫುಲ್ಲು ಕೆರೆ ಇದೆ, ಕೆರೆ ರೌಂಡ್ ಹೊಡೆದು ಎಲ್ಲರೂ ಹೋಗ್ತಾರೆ. ಇಲ್ಲಿ ಸರೌಂಡಿಂಗಲ್ಲಿ ಅದೇ ಕೆರೆ ಹೋಗೋದು, ಅಂದರೆ ಕೆರೆ ಸರೌಂಡಿಂಗಲ್ಲಿ ವಾಕಿಂಗ್ ಪ್ಲೇಸ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ವಾಕಿಂಗ್ ಮಾಡ್ಕೊಂಬರ್ತಾರೆ. ಅದು ಬಿಟ್ಟರೆ ಏನಿಲ್ಲ. ಹಸ್ಬೆಂಡಿಗೆ ಮುಂಚೆ ವಾಕಿಂಗಲ್ಲ, ಅದೇನೋ ಬೆಲ್ಟ್ ಸಿಗ್ತಿತ್ತು, ಅದನ್ನ ಹಾಕ್ಕೊಳ್ಳೋರು. ಅವಾಗ ಸ್ವಲ್ಪ ಕಮ್ಮಿ ಆಗಿದ್ರು. ಇವಾಗ ಬೆಲ್ಟು ಹಾಕ್ಕೊಳ್ಳಲ್ಲ. ಆಮೇಲೆ ಡೈರಿ ಐಟಮ್ ಯಾವಾಗಲೂ ತಿನ್ನಲ್ಲ ಅವರು. ಇವಾಗಲೂ ಅಷ್ಟೇ ಸ್ವಲ್ಪ ಒಂದು ಗ್ಲಾಸ್ ನೈಟ್ ಅಷ್ಟೇ ಹಾಲು ಕುಡಿತಾರೆ, ಬಿಟ್ಟರೆ ಜಾಸ್ತಿ ಏನೋ ಡೈರಿ ಐಟಮು ತಿನ್ನಲ್ಲ. ಬೆಣ್ಣೆ, ತುಪ್ಪ, ಮೊಸರು ಆ್ಯಂಡ್ ಚೀಸ್, ಪನ್ನೀರ್ ಈ ಥರ ಏನೂ ತಿನ್ನಲ್ಲ ಅವರು. ಸೊ ಕಮ್ಮಿನೇ, ಎಲ್ಲಾದರೂ ಹೀಗೆ ಹೋದರೆ ಮಾತ್ರ, ಇಲ್ಲ ಅಂತ ಅಷ್ಟು ತಿನ್ನಲ್ಲ ಅವರು. ಅಲ್ವೇನ್ರಿ? ಓಯ್,
ಹ್ಮ್ ಹ್ಮ್.
ಅವ್ರ ಫೋನಲ್ಲಿ ಮುಳುಗಿದೆ. ಓಕೆ, ಏನಂತಂದರೆ ಶುಗರು ಯಾವಾಗ ಜಾಸ್ತಿ ಸಕ್ಕರೆ ತಿಂತಾರಲ್ಲ ಅವರು ವೆಯ್ಟ್ ಗೇನ್ ಜಾಸ್ತಿ ಆಗೇ ಆಗ್ತಾರೆ. ನಂಗೆ ಡಾಕ್ಟ್ರ್ ಹೇಳಿದ್ದು ಅದನ್ನೇ, ಸಕ್ಕರೆ ಐಟಮ್ ಅಂದರೆ ಸ್ವೀಟ್ಸ್ನ ಸ್ವಲ್ಪ ಕಮ್ಮಿ ತಿನ್ನಿ ಆ್ಯಂಡ್ ವಾಕಿಂಗ್ ಚೆನ್ನಾಗಿ ಮಾಡಿ, ನೀರು ಚೆನ್ನಾಗಿ ಕುಡೀರಿ ಅಂತ. ಸೊ ಇದರಿಂದನೂ ಕೂಡ ಆಗಬಹುದು. ಅದಕ್ಕೆ ನಾವು ವಾಕೌಟ್ ಮಾಡ್ತಾಯಿದ್ದೀನಿ. ನೀರು ಕುಡಿಯೋಕ್ಕೆ ನಂಗೆ ಟೈಮೇ ಆಗಲ್ಲ, ಅಂದರೆ ನೆನಪೇ ಆಗಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೆ ಹಾಗೆ ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ನಾನು ನನ್ನ ಸ್ಕಿನ್ ಕೇರ್ ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ತಂಗಿದ್ರು ಕೂಡ ಹೇಳ್ತಾಯಿದ್ರು, ಅಕ್ಕ ನಿನ್ನ ಮುಖ ಗ್ಲಾಸಿ ಗ್ಲಾಸಿ ಹೊಳೆಯುತ್ತೆ, ಏನು ಮಾಡ್ತೀಯಾ ಅಂತ. ಸೊ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ, ನಿಮಗೆ ಗೊತ್ತಿಲ್ವಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಪಿಂಪಲ್ ಕೂಡ ಇಲ್ಲ, ನೋಡ್ಬೋದು, ಒಂದು ಪಿಂಪಲ್ ಆಗಿರ್ಬೋದು. ಆಮೇಲೆ ಡಾರ್ಕ್ ಸರ್ಕಲ್ ಅಂತೂ ನಂಗೆ ಯಾವಾಗಲೂ ಇರಲ್ಲ. ಸೊ ಮುಖ ಸ್ವಲ್ಪ ಶೈನಿಂಗ್ ಶೈನಿಂಗ್ ಕಾಣುತ್ತೆ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದ ತಿಳಿಸ್ಕೊಡ್ತೀನಿ.
ಯಾಕೆ ಅಂದರೆ ಹಾಕಿದ್ದೆ ಅವ್ರಿಗೆ ಟ್ಯಾಕ್ಸು, ಅದಕ್ಕೆ ನೋಡ್ತಾ ಇದ್ದಾರೆ ನನ್ನ. ಇನ್ನೊಂದು ಎರಡು ಪ್ರಾಡಕ್ಟ್ ಹೇಳಿದೆ ಅಂತ ತರಿಸ್ಕೊಳ್ತೀನಿ. ಕೊಡಿಸ್ತೀಯಾ? ಕೊಡಿಸ್ತಾರೆ ಹಸ್ಬೆಂಡ್. ಯಾಕಂದರೆ ನಾನು ಚೆನ್ನಾಗಿ ಕಂಡ್ರೆ ತಾನೇ ಅವ್ರಿಗೆ ಬೆಲೆ ಜಾಸ್ತಿ. ಚಿನ್ನಿ ಚಿನ್ನಿ.
ಬಿಸಿನೀರು ತಣ್ಣಗಕ್ಕ ಕುಡಿ.
ಬಿಸಿನೀರು ತಣ್ಣಗಾಗಿ. ಓಕೆ, ಇವತ್ತು ನಾನು ಸ್ಕಿನ್ ಕೇರ್ ಅನ್ನೋಕ್ಕಿಂತನೂ ಮುಖ ಇಷ್ಟು ಶೈನಿ ಶೈನಿಯಾಗಿ ಉಳಿಯೋದಕ್ಕೆ, ಒಂದು ಪಿಂಪಲ್ ಇಲ್ಲ, ಆಮೇಲೆ ಒಂದು ಡಾರ್ಕ್ ಸರ್ಕಲ್ ಇಲ್ಲ, ಏನು ಕಾರಣ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ನನಗೆ ಹುಷಾರಿಲ್ದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಮುಖದ ಫುಲ್ ಪಿಂಪಲ್ಸು, ಇದು ಅವಾಗಿಂದ ಪಿಂಪಲ್ ಮಾರ್ಕು, ಇದು ಹೋಗಿ ನನಗೆ ಯಾವಾಗೂ ಮಾರ್ಕ್ ಉಳಿಯಲ್ಲ, ಹೋಗ್ತಾ ಇದೆ ಇವಾಗ ಹೋಗುತ್ತದು. ಅಂದರೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಅದಕ್ಕೆ ಹೋಗುತ್ತೆ. ಆನಂತರ ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಮಚ್ಚೆಗಳು ಮಾತ್ರ ಒಂದು ಸ್ವಲ್ಪ ಏನು ಹೈಲೈಟಾಗಿ ಕಾಣ್ತಿರುತ್ತೆ ಅಷ್ಟೇ. ಓಕೆ, ತೋರಿಸ್ತೀನಿ ಏನೇನು ಏನೇನು ತೊಗೊಂಡು, ಏನೇನು ನಾನು ಯೂಸ್ ಮಾಡ್ತೀನಿ ಪ್ರಾಡಕ್ಟ್ಗಳನ್ನ ಈ ಥರ ಗ್ಲಾಸಿ ಶೈನಿಂಗ್ ಸ್ಕಿನ್ನಿಗೋಸ್ಕರ ಅಂತ. ತಪ್ಪದೆ ನೀವು ಫಾಲೋ ಮಾಡಿ, ಓಕೆನಾ? ನಾನು ಮುಂಚೆ ಎಲ್ಲ ಒಂದು ಫೇಸ್ ವಾಶ್ ಅಂದರೆ ಸಂತೂರ್ ಸೋಪ್ ಯೂಸ್ ಮಾಡಿ ಒಂದು ಮುಖ ತೊಳ್ಕೊತಿದ್ದೆ. ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾಯಿದ್ದೆ. ಸೊ ಅದು ಯಾವಾಗಿಂದ ಅಂದರೆ ನಂಗೆ ಬುದ್ಧಿ ಬಂದಾಗಿಂದ ನಾನು ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡ್ತಾಯಿದ್ದಿದ್ದು ಈವರೆಗೂ. ಸೊ ಇತ್ತೀಚೆಗೆ ಏನಾಯ್ತು ಅಂತಂದರೆ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಯಾಕೆ ನನ್ನ ಮುಖದ ಮೇಲೆ ನಂಗೆ ಸ್ವಲ್ಪ ಕಾಳಜಿ ಜಾಸ್ತಿ ಆಯಿತು ಇತ್ತೀಚೆಗೆ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವ. ಸೊ ಇವಾಗ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಹೆಂಗೆಂಗೋ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೂ ಆಯಿತು. ಆಮೇಲೆ ಈಚೆ ಎಲ್ಲ ಹೋಗ್ತಾ ಇರ್ತೀವಿ ನಾವು, ಒಂದು ನಾಲ್ಕು ಜನ ನೋಡ್ತೀವಿ, ಅವ್ರ ಮುಖ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಶೈನಿಂಗ್ ಶೈನಿಂಗಾಗಿ. ಸೊ ಹಾಗೆ ನನ್ನ ತಂಗಿದ್ರೆ ಕೇಳಿದಾಗ ಅವರೇ ಸಜೆಸ್ಟ್ ಮಾಡಿದ್ದು ಈ ಒಂದು ಪ್ರಾಡಕ್ಟ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ಏನು ಇದನ್ನೆಲ್ಲ ಹುಡುಕ್ಬೇಕು, ಆನ್ಲೈನಲ್ಲಿ ತರಿಸ್ಕೋಬೇಕಂತ ಏನಿಲ್ಲ, ಶಾಪಲ್ಲಿ ಕೂಡ ಸಿಗುತ್ತೆ. ನಾನೆಲ್ಲ ಆನ್ಲೈನಲ್ಲಿ ತರಿಸ್ಕೊಂಡು ಯೂಸ್ ಮಾಡೋಷ್ಟು ನನಗೆ ಪೇಷನ್ಸು ಇಲ್ಲ, ಅಷ್ಟೊಂದು ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಲ್ಲ. ಸೊ ಅಂಗಡಿಲೇ ಸಿಗುತ್ತಲ್ಲ, ಸೊ ಅಂದರೆ ಮೆಡಿಕಲ್ಗಳಲ್ಲಿ ಆಮೇಲೆ ಈ ಥರ ಶಾಪಲ್ಲಿ ಸಿಗುತ್ತಲ್ಲ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಸೂಪರಾಗಿರೋ ಒಂದು ಸಾಫ್ಟಾಗಿರೋ ಸ್ಕಿನ್ನ ಇವಾಗ ಲೀಡ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ. ಹಾಗೆ ಒಂದು ಸ್ಟಿಚ್ ಮಾಡಿದ್ದಲ್ಲ ಬ್ಲೌಸ್, ಅದು ನೋಡ್ಕೊ ಬನ್ನಿ. ಆನಂತರ ನಾನು ಸ್ಕಿನ್ ಕೇರ್ ಯಾವ ಥರ ಮಾಡಿದೆ ತೋರಿಸ್ತೀನಿ.
ಈ ಬ್ಲೌಸ್ ಬಂದ್ಬಿಟ್ಟು ಸ್ವಲ್ಪ ಅರ್ಜೆಂಟ್ ಇತ್ತು, ಸೊ ಅದಕ್ಕೆ ನೈಟೇ ಕುತ್ಕೊಂಡೆಲ್ಲ ಸ್ಟಿಚ್ ಮಾಡಿದೆ. ಸ್ವಲ್ಪ ಇವಾಗ ಹೆಮ್ಮಿಂಗ್ ಬ್ಯಾಲೆನ್ಸ್ ಇದೆ, ಹೆಮ್ಮಿಂಗ್ ಒಂದು ಮಾಡಿದ್ರೆ ಫುಲ್ ಫಿನಿಶ್ ಆಗುತ್ತೆ. ಸೊ ಹಾಗೆ ಇದು ಬಂದ್ಬಿಟ್ಟು ಸ್ಯಾರಿ ಬ್ಲೌಸು, ಕಾಟನ್ ಬ್ಲೌಸು ತುಂಬ ಚೆನ್ನಾಗಿದೆ. ಸ್ಟಿಚಿಂಗು ಈ ಥರ ಕಾಟನ್ ಬ್ಲೌಸ್ ಆಗಿರ್ಬೋದು, ಆಮೇಲೆ ಕಾಟನ್ ಬಟ್ಟೆ ಏನಿದೆಲ್ಲ, ಸೊ ಸ್ಟಿಚಿಂಗ್ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ಆನಂತರ ತುಂಬ ಚೆನ್ನಾಗಿ ಬಂತು ಇದು ಬ್ಲೌಸು. ಆ್ಯಕ್ಚುಲಿ ಇದನ್ನು ಅದೇ ಹೇಳಿದ್ನಲ್ಲ, ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಬೇಗ ಬೇಕಂತಂದರು ಮಾರ್ನಿಂಗ್ ಕೊಡಲೇಬೇಕು ಅವ್ರಿಗೆ ನಾನು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಹೊಲಿದೆ. ಒಂದು 11:30 ಬಿಗ್ ಬಾಸ್ ನೋಡ್ತಾ ಸ್ಟಿಚ್ ಮಾಡಿದೆ. ಸೊ ಬಿಗ್ ಬಾಸ್ ಮುಗಿಯೋಳಗೆ ಆಗೋಯಿತು. ಆನಂತರ ಇದು ಮಾರ್ನಿಂಗ್ ಅಂದರೆ ಇವಾಗ ಮಾತಾಡಿದ್ನಲ್ಲ, ಸೊ ಅದರದ್ದು. ಸೊ ಬೆಳಗ್ಗೆ ಬಂದುಬಿಟ್ಟು ಅಮಾವಾಸ್ಯೆ ಇವತ್ತು 10 ಗಂಟೆಗೆ ಬರುತ್ತೆ ಆ್ಯಕ್ಚುಲಿ. ಸೊ ಇವತ್ತೇ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ವಿ. ಸೊ ಒಂದು 10 ಗಂಟೆಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ನನ್ನ ಮಿಷಿನಿಗೆ, ಆಮೇಲೆ ಫ್ರಿಜ್ಗೆ, ಟಿವಿಗೆ, ಮಿಕ್ಸಿಗೆ, ಗ್ಯಾಸ್ ಸ್ಟೌವ್ಗೆ ಎಲ್ಲದಕ್ಕೂ ಮಾಡಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಸೊ ಹೀಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಎಲ್ಲ ಒಂದು ನಮ್ಮ ಮನೇಲಿ ಏನು ಐಟಮ್ಸ್ ಇದೆ, ಸೊ ಅದಕ್ಕೆಲ್ಲ ನಾನು ಪೂಜೆನ ಮಾಡ್ತೀನಿ. ಆನಂತರ ಹಸ್ಬೆಂಡು ಬೈಕ್ ಕೂಡ ವಾಶ್ ಮಾಡಿದ್ರು ಆ್ಯಕ್ಚುಲಿ. ಅದಕ್ಕೆ ಪೂಜೆ ಮಾಡಿದೆ ನಾನು. ಪೂಜೆ ಮಾಡಿ ಇವಾಗ ಆರತಿ ಮಾಡ್ತಾಯಿದ್ದೀನಿ. ಸೊ ಹೀಗಿತ್ತು ಇವತ್ತಿನ ದಿನ ನಮ್ಮದು. ಅನಂತರ ಡೈಲಿ ವ್ಲಾಗ್ ಅಂತ ಅಂದರೆ ಇವಾಗ ಅಡುಗೆ ಮಾಡೋದಾಗಿರ್ಬೋದು. ನಂತರ ನಿಮಗೆ ಆಗಲೇ ಅಷ್ಟೇ ಹೇಳಿದೆ, ಸ್ವಲ್ಪ ಮೇಕಪ್ಪು ಅಂದರೆ ಮೇಕಪ್ ಅಂತಕ್ಕಿಂತ ಮುಖ ಸ್ವಲ್ಪ ಚೆನ್ನಾಗಿ ಶೈನಿಂಗಾಗಿ ಗ್ಲೋ ಆಗಿ ಕಾಣಬೇಕಂತ ಅಂದರೆ ಏನು ಮಾಡಬೇಕು ಅಂತ ಹೇಳಿ ಸ್ವಲ್ಪ ಹೋಮ್ ರೆಮಿಡೀಸು ಕೂಡ ಇದೆ. ಹೋಮ್ದು ಅಂದರೆ ಮನೇಲೇ ಮಾಡ್ಕೊಳ್ಳುವಂಥದ್ದಿದೆ. ಸೊ ಅದೇನಾಗುತ್ತೆ ಅಂತಂದರೆ ನನಗೆ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ, ನಾನು ಹಚ್ಕೊಳ್ಳೋ ಟೈಮಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಂದರೆ ಯಾರಾದರೂ ಒಬ್ಬರು ಇದ್ದರೆ ಪರವಾಗಿಲ್ಲ. ನನ್ನ ಸ್ಕಾಫ್ ಫೋಲ್ಡಿಂಗ್ ಸ್ಟ್ಯಾಂಡ್ ಬಂದುಬಿಟ್ಟು ಹಾಳಾಗಿಬಿಟ್ಟಿದೆ. ಸೊ ಅದಕ್ಕೆ ಅದು ನಿಲ್ಲಿಸ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ತೋರಿಸ್ತೀನಿ. ಹಾಗೆ ಹಸ್ಬೆಂಡ್ ಮನೇಲಿದ್ದಾಗ ಅವ್ರು ಇಟ್ಕೊಳ್ತಾರೆ. ಅದು ಈ ಒಂದು ಏನು ಹೇಳಿದೆ ಅದೇ, ಅಂದರೆ ನಮ್ಮ ಮುಖ ಚೆನ್ನಾಗಿ ಕಾಣಬೇಕು, ಗ್ಲೋ ಆಗಿ ಕಾಣಬೇಕು, ಪಿಂಪಲ್ ಇರಬಾರ್ದು, ಡಾರ್ಕ್ ಸರ್ಕಲ್ ಆ್ಯಂಡ್ ಸಿಂಕ್ ಆಗಿರಬಾರ್ದು ಅಂತಂದರೆ, ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಸ್ವಲ್ಪ ಲೆಂತಿ ಆಗಿಬಿಡ್ತು ವಿಡಿಯೋ, ಸೊ ಅದಕ್ಕೋಸ್ಕರ. ನೀವು ನೋಡಿ ಪೂಜೆ ಎಲ್ಲ ಮಾಡಿದೆ, ತುಂಬ ಚೆನ್ನಾಗಿ ಇವತ್ತು ಪೂಜೆ ಎಲ್ಲ ಮಾಡಿದ್ದಾಯಿತು. ನಾನು ನೈಟೇ ತೊಳೆದಿಟ್ಕೊಬಿಡ್ತೀನಿ. ಏನಾದರೂ ಅಮಾವಾಸ್ಯೆ ಶುಕ್ರವಾರ ಏನಾದ್ರು ಇದ್ದರೆ ನೈಟೆಲ್ಲ ದೇವ್ರ ಐಟಮ್ ಎಲ್ಲ ತೊಳೆದಿಟ್ಬಿಡ್ತೀನಿ, ನಾಳೆ ನಂಗೆ ಈಸಿ ಆಗಲಿ ಅಂತ. ಬಟ್ ಇವತ್ತು ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದು ನಾಳೆ ಮಾಡಿದ್ರಾಯಿತು, ಅಮಾವಾಸ್ಯೆ ನಾಳೆಯೂ ಇರುತ್ತಲ್ಲ ಅಂತ. ಬಟ್ ಬಂದಿನಾನೇ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. ಸೊ ಹಾಗೆ ಹೂವು ಎಲ್ಲ ಆ್ಯಕ್ಚುಲಿ ನಮ್ಮ ಓನರ್ ಅವರಿಲ್ಲ, ಊರಿಗೆ ಹೋಗಿದ್ದಾರೆ. ಸೊ ಅವ್ರದ್ದು ಹೂವು. ಓಕೆ, ನಂತರ ನಾನು ಇಲ್ಲಿ ಆ್ಯಪಲ್ ಮತ್ತು ಬಾಳೆಹಣ್ಣನ್ನು ಎರಡನ್ನೂ ಕಟ್ ಮಾಡಿ ಇವತ್ತು ಪಂಚಾಮೃತ ಪ್ರಸಾದ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಏನು ಹಾಕ್ತೀನಿ ಅಂತಂದರೆ, ನಾನು ಸ್ವಲ್ಪ ಜೇನುತುಪ್ಪ, ಆಮೇಲೆ ಸ್ವಲ್ಪ ಶುಗರು ಆ್ಯಂಡ್ ಹಾಲು, ಒಂದು 5 ಥರದ್ದು ಆಗುತ್ತಲ್ಲ, ನಾನು ಈ ಥರ ಮಾಡ್ತೀನಿ. ಸೊ ನನಗೇನು ಬೇಕೋ ಅದಷ್ಟೇ ಹಾಕಿ ಮಾಡ್ತೀನಿ. ಸೊ ಸುಮ್ಮನೆ ಯಾರು ಮಾಡ್ತಾರಂತ ಮಾಡಲ್ಲ ನಾನು. ದೇವರಿಗೇನೋ ಪಾಯಸ ಥರನಾದ್ರು ಮಾಡ್ತೀನಿ, ಬೇರೆ ಏನಾದರೂ ಮಾಡ್ತೀನಿ. ಸೊ ಇವತ್ತು ಬನಾನ ಇತ್ತು, ಆ್ಯಪಲ್ ಇತ್ತು, ಸೊ ಅದನ್ನೇ ಮಾಡಿದೆ. ಹಸ್ಬೆಂಡ್ ಕೂಡ ಮನ್ವಿತ್ತುಗೆ ಸಿಕ್ಕಾಪಟ್ಟೆ ಇಷ್ಟ ಈ ಪಂಚಾಮೃತ ಹಾಲು ಇರುತ್ತಲ್ಲ, ಜಾಸ್ತಿ ಇಷ್ಟ ಅವನಿಗೆ ಹಾಲಲ್ಲಿದ್ದರೆ. ಅದಕ್ಕೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿಬಿಟ್ಟೆ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಆವಾಗಷ್ಟೇ ತೆಗ್ದೆ, ಸೊ ಅದು ಫುಲ್ ಐಸ್ ಆಗಿಬಿಟ್ಟಿದೆ ಒಳಗಡೆ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಂತರ ದೇವರಿಗೆ ನೈವೇದ್ಯ ಹಸ್ಬೆಂಡ್ ಮಾಡಿದ್ರು, ಸ್ನಾನ ಮಾಡಿ ಮನ್ವಿತ್ತು ಅವ್ರ ಪಪ್ಪ ಇಬ್ಬರು ಮಾಡಿದ್ರು. ಮಾಡಿಬಿಟ್ಟು ಆನಂತರ ಅದನ್ನೇ ತಿಂದ್ಕೊಂಡು ತಿಂಡಿಗೆ ಬಂದುಬಿಟ್ಟು ನಾನು ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಅಮಾವಾಸ್ಯೆ ಅಲ್ವಾ, ನಾವು ರೊಟ್ಟಿ ಎಲ್ಲ ಮಾಡಲ್ಲ ಅಮಾವಾಸ್ಯೆ ದಿನ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡಿದ್ದೆ. ತಿಂದ್ಕೊಂಡು ಇವತ್ತಿನ ವ್ಲಾಗು ಇದೇ ಕಂಟಿನ್ಯೂ ಇರುತ್ತೆ, ಸೊ ಸ್ಕಿಪ್ ಮಾಡ್ತೀನಿ ನೋಡಿ. ಆನಂತರ ಸ್ವಲ್ಪ ದ್ರಾಕ್ಷಿ ಕೂಡ ಹಾಕಿದ್ದೆ, ಒಣ ದ್ರಾಕ್ಷಿ ಹಾಕಿದೆ, ವಾಶ್ ಮಾಡಿ ಹಾಕ್ಕೊಂಡೆ. ಸೊ ಈ ಥರ ಇತ್ತು ಪ್ರಸಾದ, ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ದೇವ್ರಿಗೆ ಏನಾದರೂ ಈ ಥರ ಸಣ್ಣ ಚಿಕ್ಕ ಪುಟ್ಟ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ, ಆಮೇಲೆ ನಾನು ಮಂಗಳಗೌರಿ ಮಾಡ್ತೀನಿ. ಸೊ ಯಾವಾಗಾದರೂ ಮಾಡೋಕ್ಕಾಗಿಲ್ಲ ಅಂತಂದರೆ ಮಂಗಳವಾರ ಈ ಥರ ಪ್ರಸಾದ ಮಾಡಿ ನೈವೇದ್ಯ ಮಾಡ್ತೀನಿ. ಸೊ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಕೂಡ ಮಾಡಿದೆ. ಓಕೆ, ಹಾಗೆ ಮಧ್ಯಾಹ್ನ ಹಾಗೆ ಬಿಡ್ತು. ಸಂಜೆ ನಾವು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಹಾಗೆ ಶನಿವಾರ ಕೂಡ ಆಗಿರೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ವರದಾನಂಜನೇಯ ದೇವಸ್ಥಾನ ಯಾವಾಗಲೂ ಬರ್ತಾ ಇರ್ತೀವಲ್ಲ, ಸೊ ಅದೇ ದೇವಸ್ಥಾನಕ್ಕೆ ಬಂದ್ವಿ. ಬಂದುಬಿಟ್ಟು ದರ್ಶನ ತೊಗೊಂಡು ಹೋಗೋಣ ಅಂತ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನಾನು ದರ್ಶನ ತೊಗೊಂಡು ಈಚೆ ಕಡೆ ಕೂತ್ಕೊಬಿಟ್ಟೆ, ಯಾಕೋ ನನಗೆ ಅದೇ ಹೇಳಿದ್ನಲ್ಲ ಸ್ವಲ್ಪ ಟೈರ್ಡ್ ಆ ಥರ ಆಗಿಬಿಟ್ಟಿತ್ತು. ಸೊ ಈಚೆ ಕೂತಿದ್ದೆ, ಮನ್ವಿತ್ತು ಅವ್ರ ಪಪ್ಪ ಎಲ್ಲ ಆಟಾಡ್ತಿದ್ರು. ಆಮೇಲೆ ದೀಪ ಹಚ್ಚೋರೆಲ್ಲ ಹಚ್ತಾಯಿದ್ರು. ಆ್ಯಕ್ಚುಲಿ ನಾನು ಹಚ್ಚೋಣ ಅಂದ್ಕೊಂಡೆ, ಬಟ್ ಅದೇ ಸ್ವಲ್ಪ ಹೆಲ್ತ್ ನನಗೆ ಸರಿ ಇರಲಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಅಂದೆ. ಅದಕ್ಕೆ ಬಾ ಬಾ ಹೋಗಿ ಬಂದ್ಬಿಡೋಣ, ಮತ್ತೆ ನೀನು ಒಬ್ಬಳನ್ನೇನು ಬಿಟ್ಟು ಹೋಗೋದು ಅಂತ ನನ್ನ ಕೂಡ ಕರ್ಕೊಬಂದರು. ಬಂದ್ವಿ. ಚೆನ್ನಾಗಿತ್ತು ದೇವಸ್ಥಾನದಲ್ಲೆಲ್ಲ ದೀಪ ಎಲ್ಲ ಅಂಟಿಸ್ತಾಯಿದ್ರು, ನೋಡೋಕೆ ಖುಷಿ ಆಯಿತು. ಸೊ ಇವತ್ತು ಈ ಒಂದು ಅಮಾವಾಸ್ಯೆಗೆ ಕಾರ್ತಿಕ ಮಾಸ ಮುಗಿಯುತ್ತೆ. ಆನಂತರ 15th ಧನುರ್ಮಾಸ ಸ್ಟಾರ್ಟ್ ಆಗುತ್ತೆ. ಯಪ್ಪ, ಧನುರ್ಮಾಸ ಅಂದರೆ ತಿಂಗಳು ಇಡೀ ನಾನು ಪೂಜೆ ಮಾಡ್ತೀನಿ. ಬೆಳಗ್ಗೆ ಎದ್ದು 4 ಗಂಟೆಗೆ, 3:30 4 ಗಂಟೆಗೆ ಏಳ್ತೀನಿ. ಎದ್ದು 5:30 ಒಳಗೆ ಪೂಜೆ ಆಗಬೇಕು. 5:30 ಒಳಗೆ, 5 ಗಂಟೆ ಒಳಗೆ ಪೂಜೆ ಆಗಬೇಕು ಮನೇಲಿ. 5 ಗಂಟೆಗೆ ನಾನು ದೇವಸ್ಥಾನ ಹೋಗಿ ಬರ್ತೀನಿ. ದೇವಸ್ಥಾನ ಹೋಗಿ ಹಳ್ಳಿಕಟ್ಟೆ ಸುತ್ತಾಡ್ದು ಅದಕ್ಕೆ ಪೂಜೆ ಮಾಡಿಕೊಂಡು ಹಾಲು ಅಭಿಷೇಕ ಎಲ್ಲ ಮಾಡಿ ಬರ್ತೀನಿ. ಸೊ ಲಾಸ್ಟ್ ಇಯರ್ ಕೂಡ ನೋಡಿರ್ತೀರ ನೀವು ಹೋಗಿದ್ದನ್ನ. 5 ಗಂಟೆಗೆ ಯಾರೂ ಇರಲ್ಲ ರೋಡಲ್ಲಿ, ಭಯ ಆಗುತ್ತೆ ಒನ್ ಟೈಮು. ಬಟ್ ಆದರೂ ದೇವ್ರ ಮೇಲೆ ದೇವರಿದ್ದಾನೆ ಅಂದ್ಕೊಳ್ತಾನೆ ಹೋಗೋದಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್ ಇತ್ತು, ಏನಂತ ಅಂದರೆ ಸದ್ಯದಲ್ಲೇ ನಮ್ಮ ಮನೇಲಿ ಒಂದು ದೊಡ್ಡ ಫಂಕ್ಷನ್ ಆಗೋದಿದೆ. ಅದೇನಂತ ಹೇಳ್ಬಿಟ್ಟು ಇವಾಗ ಹೇಳ್ತೀನಿ, ಬಟ್ ಅದು ಯಾವಾಗ ಅಂದರೆ ಪ್ರಾಂಪ್ಟಾಗಿ ಇದೇ ಡೇಟಿಗೆ ಅಂತ ಹೇಳಲ್ಲ ನಾನು, ಯಾಕಂದರೆ ಡೇಟ್ ಇನ್ನೂ ಇಡಿಸಿಲ್ಲ. ಸೊ ನಮ್ಮ ಮನೇಲಿ ಒಂದು ಇದೇ ಲಾಸ್ಟ್ ಆ್ಯಂಡ್ ಫಸ್ಟ್ ಗ್ರ್ಯಾಂಡು ಅಂದರೆ ಸೆಲೆಬ್ರೇಷನ್, ಅಂದರೆ ಸ್ವಲ್ಪ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಸೊ ಹಾಗೆ ಲಾಸ್ಟ್ ಅಂತ ಹೇಳೋಕ್ಕಾಗಲ್ಲ, ಇನ್ನು ಮುಂದೆ ಮಾಡ್ಬೋದು. ಆಮೇಲೆ ಫಸ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ನಮ್ಮ ಮುಂಚೆ ನಮ್ಮ ಮದುವೆನೂ ಚೆನ್ನಾಗಾಗಿದೆ, ಗ್ರ್ಯಾಂಡಾಗಿ ಆಗಿದೆ. ಸೊ ಅದಕ್ಕೋಸ್ಕರ ಇವಾಗ ನಮ್ಮ ಮನೇಲಿ ರೀಸೆಂಟಾಗಿ ಒಂದು ಫಂಕ್ಷನ್ ಮಾಡೋದಿದೆ ನಾವು ಇನ್ನೊಂದು 2-3 ಮಂತ್ಸಲ್ಲಿ. ಸೊ ಅದೇನಂತ ಅಂದರೆ ಮನ್ವಿತನ ಜೋಳ ಕಾರ್ಯ, ಅದು ಕೂಡ ಮಾಡಿಸೋದಿದೆ. ಸೊ ಅದು ಬಂದುಬಿಟ್ಟು ನಾವು ಮನ್ವಿತು ನನ್ನ ಹೊಟ್ಟೆಲಿದ್ದಾಗಲೇ ಹಸ್ಬೆಂಡ್ ಹೇಳ್ಕೊಂಡಿದ್ದಿದ್ದು ಧರ್ಮಸ್ಥಳ ಹೋಗಿಬಿಟ್ಟು ಕೂದಲು ತೆಗೆಸ್ತೀನಿ ಅಂತ ಹೇಳಿ. ಸೊ ಅದು ಹೇಳ್ಕೊಂಡ್ಮೇಲೆ ಮಾಡಿಸ್ಲೇಬೇಕು, ಮಾಡಿಸ್ತೀವಿ. ಇಲ್ಲ ಅಂತಂದರೆ ನಮ್ಮೂರ ಹತ್ರ ಒಂದು ಕೆರೆ ದೇವರಿದೆ ಗುಡ್ನಾಪುರ ಅಂತ, ಸೊ ಅಲ್ಲಿ ಹೋಗಿ ನಾವು ಕೂದಲು ತೆಗೆಸ್ತೀವಿ. ಬಟ್ ನಾವು ಹೇಳ್ಕೊಂಡಿದ್ರಿಂದ ನಾವು ಧರ್ಮಸ್ಥಳನೇ ಹೋಗಬೇಕು ಆ್ಯಕ್ಚುಲಿ, ಅದಕ್ಕೆ ಅಲ್ಲೇ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಅಲ್ಲಿಂದ ಬಂದು ಒಂದು 2-3 ಡೇಸ್ ಬಿಟ್ಬಿಟ್ಟು ಊರಲ್ಲಿ ಗ್ರ್ಯಾಂಡಾಗಿ ರಿಸೆಪ್ಷನ್ ಆ್ಯಂಡ್ ಊರನ್ನೆಲ್ಲ ಕರೆದ್ಬಿಟ್ಟು, ಊರ ನೆಂಟರನ್ನೆಲ್ಲ ಕರೆದ್ಬಿಟ್ಟು ಒಂದು ಊಟ ಹಾಕ್ಸೋದು ಅಂತ ಇದೆ. ಸೊ ಅದಕ್ಕೆ ತುಂಬ ಪ್ರಿಪ್ರೇಷನ್ ಕೂಡ ಇವಾಗಲೇ ನಮಗೆ, ನಾನು ಹಸ್ಬೆಂಡು ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆಲ್ಲ ತುಂಬಾ ಖರ್ಚು ಕೂಡ ಆಗುತ್ತೆ, ಹಾಗೆ ಸ್ವಲ್ಪ ಟೈಮ್ ಕೂಡ ಬೇಕು ನಮಗೆ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕೆ ಇವಾಗಲಿಂದನೇ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಇದ್ಬಿಟ್ರೆ ನೆಕ್ಸ್ಟು ನಮಗೆ ಮಾಡುವಾಗ ಯಾವುದಕ್ಕೂ ಕೊರತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಮಗಂದು ಈ ಫಂಕ್ಷನ್ ಬಿಟ್ಬಿಟ್ರೆ ನೆಕ್ಸ್ಟ್ ಅವ್ನ ಮದುವೆನೇ. ಅದಕ್ಕೋಸ್ಕರ ಮದುವೆಗೆ ಯಾರು ಇರ್ತಾರೋ ಇಲ್ಲೋ ಅಂತ, ನಾನು ಇರ್ತೀನೋ ಇಲ್ಲ ಅಂತಲೇ ಗೊತ್ತಿಲ್ಲ. ಸೊ ಆ ಥರ ಅದಕ್ಕೋಸ್ಕರ ಇವಾಗ ಇರ್ತೀನಿ ಇಲ್ಲ ಅಂತಂದ್ರೆ ಆಗಲ್ಲ. ಸೊ ಏನು ಹೇಳೋಕ್ಕಾಗಲ್ಲ, ಮನುಷ್ಯಂದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಟಪ್ಪತ ಹೊಡೆದ್ರೆ ಮುಗೀತು. ಸೊ ಅದಕ್ಕೆ ಈ ಫಂಕ್ಷನ್ನ ತುಂಬ ಚೆನ್ನಾಗಿ ಮಾಡಿಬಿಡೋಣ, ನಂತರ ಮದುವೆ ಅಲ್ವಾ. ಸೊ ಅವಾಗವಾಗ ಯಾವ ಥರ ಬರುತ್ತೆ ಗೊತ್ತಿಲ್ಲ ಸಿಚುವೇಶನು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಮದುವೆನಂತಂದರೂ ಇವಾಗ ಅದ್ರ ಬಗ್ಗೆ ಏನೂ ಇಲ್ಲ, ಯಾಕಂದರೆ ಈಗ ಅವನಿಗೆ 3 ವರ್ಷ ಅಂದರೆ ಇನ್ನೂ 15, 20, 25 ವರ್ಷ ಅಂತೂ ಹೋಗಬೇಕು. ಸೊ ಅದಕ್ಕೋಸ್ಕರ 25 ವರ್ಷ ಅಂತ ಅಂದರೆ ಜಸ್ಟ್ ಇಮ್ಯಾಜಿನ್ ಯಾರಿರ್ತಾರೆ ಇಲ್ಲ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇದ್ದಾಗಲೇ ಎಲ್ಲರನ್ನೂ ಖುಷಿಯಾಗಿಟ್ಕೊಂಡು ಈ ಒಂದು ಫಂಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಅದಕ್ಕೋಸ್ಕರ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ನಡೀತಾ ಇದೆ. ಈ ಒಂದು good news ಅಂತಲೇ ಹೇಳ್ಬೋದು ನಮಗೆ. ನಿಮಗೂ ಕೂಡ ಯಾವ ಥರ ಇರುತ್ತೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆ ಮನೆ ಹತ್ರ ಏನೋ ಒಂದು ಫಂಕ್ಷನ್ ಮಾಡ್ತಾಯಿದ್ರು. ಅದು ಏನು ಫಂಕ್ಷನ್ ಅಂತಂದರೆ ಕನ್ನಡ ರಾಜ್ಯೋತ್ಸವ, ನವಂಬರ್ ಮುಗಿತಾ ಬಂತಲ್ವ. ಸೊ ಅದಕ್ಕೆ ತುಂಬ ಗ್ರ್ಯಾಂಡಾಗಿ ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ಏರಿಯಾ ಫುಲ್ಲು ಲೈಟಿಂಗ್, ನಮ್ಮ ಮನೆ ಏರಿಯಾ, ನಮ್ಮ ಮನೆ ರೋಡಲ್ಲೆಲ್ಲ ಫುಲ್ಲು ಲೈಟಿಂಗ್ ಎಲ್ಲ ಹಾಕ್ಬಿಟ್ಟಿದ್ರು ತುಂಬ ಚೆನ್ನಾಗಿ. ಸೊ ಫಂಕ್ಷನ್ ಕೂಡ ಮಾಡ್ತಾಯಿದ್ರು. ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಾಂಗ್ಸ್ ಎಲ್ಲ ಹೇಳ್ತಾಯಿದ್ರು. ಸಖತ್ ಖುಷಿ ಆಯಿತು. ಪುನೀತ್ ರಾಜ್ಕುಮಾರ್ ಅಂತ ಅಂದರೆ ಏನಂತ ನನಗೊಂದು ಮೆಮೊರೇಬಲ್ ಅಂತ ಅಂದರೆ, ಅವ್ರು ತೀರ್ಕೊಂಡು 29ಗೆ ಅವ್ರು ತೀರ್ಕೊಂಡಿದ್ದು, ನೆಕ್ಸ್ಟ್ ಡೇ ಮನ್ವಿತ್ ಹುಟ್ಟಿದ್ದು. 2021ಲ್ಲಿ ಮನ್ವಿತ್ತು ಹುಟ್ಟಿದ್ದು 30ಗೆ, ಅವ್ರು ತೀರ್ಕೊಂಡು 29ಗೆ. ಸೊ ಎಲ್ಲರೂ ನನ್ನ ಡೆಲಿವರಿ ಆಗೋ ಟೈಮಲ್ಲಿ ಎಲ್ಲರೂ ನರ್ಸು ಡಾಕ್ಟ್ರೆಲ್ಲ ಅದನ್ನೇ ಮಾತಾಡ್ತಾಯಿದ್ರು, ಅಯ್ಯೋ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು ಅಂತ. ಅದು ಆ ಒಂದು ಬೇಜಾರು ಒಂದು ಕಡೆ, ಈ ಕಡೆ ನನ್ನ ಪಾಪು ಹುಟ್ಟಿದೆ ಅಂತ ಖುಷಿ. ಏನು ನನ್ನ ಮಿಕ್ಸ್ ಫೀಲಿಂಗ್ ಅವಾಗ, ಏನು ಹೇಳ್ಕೊಳ್ಳೋ ಹಾಗಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಸೊ ಅದೊಂದು ಮೆಮೊರಿ ಇದೆ. ನನಗೆ ಹಂಗೆ ಅನಿಸುತ್ತೆ, ಪುನೀತ್ ರಾಜ್ಕುಮಾರು ಅವ್ರು ಹೋದರು, ನನ್ನ ಮಗನ ರೂಪದಲ್ಲಿ ಬಂದರು ಅಂತ ಅನಿಸ್ಬಿಡುತ್ತೆ. ಬಟ್ ಅದೇ ದಿನದಲ್ಲೇ ಹುಟ್ಟಿರೋ ಮಕ್ಕಳು ಇದೆ, ಅವರೆಲ್ಲ ಅದೇ ಥರ ಅವ್ರವ್ರಿಗೆ ಏನು ಭಾವನೆ ಅನಿಸುತ್ತೆ ಆ ಥರ ಅನಿಸುತ್ತೆ. ಸುಮ್ಮನೆ ನಾನು ಇವಾಗ ಹೇಳೋದ್ರಿಂದ ಏನು ಅನಿಸಲ್ಲ, ಇರಬೇಕಿತ್ತು ಆ ಮನುಷ್ಯ. ಏನೋ ಒಂಥರ ಅದೇ ಒಳ್ಳೆಯವ್ರಿಗೆ ಬೇಗ ಕರ್ಕೊಬಿಡ್ತಾನೆ ದೇವರು ಅಂತ ಹೇಳ್ತಾರಲ್ಲ, ಸೊ ಅದೇ ಥರ ಅವ್ರನ್ನೂ ಕೂಡ ಬೇಗನೆ, ತುಂಬ ಬೇಗನೆ ಕರ್ಕೊಂಬಿಟ್ಟ. ಅಷ್ಟೆ, ಏನಿಲ್ಲ. ಓಕೆ, ಲೈಟಿಂಗ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಸೊ ಹಾಗೆ ದೇವಸ್ಥಾನದ ಬಂದು ಆ ಫಂಕ್ಷನ್ ಕೂಡ ಮುಗಿಸ್ಕೊಂಡು, ಫಂಕ್ಷನ್ ಜಾಸ್ತಿ ಟೈಮ್ ಇರಲಿಲ್ಲ, ಒಂದು 10 ನಿಮಿಷ ನಿಂತ್ಕೊಂಡು ನೋಡಿದ್ವಿ ಅಷ್ಟು. ಹಾಡು ಹೇಳ್ತಾಯಿದ್ರು ಪುನೀತ್ ರಾಜ್ಕುಮಾರ್ ಅವ್ರದ್ದು, ಕೇಳಿಸ್ಕೊಂಡು ಖುಷಿ ಆಯಿತು.